ನಮಸ್ಕಾರ ಎಲ್ಲರಿಗೂ. ಪ್ರತಿ ವರ್ಷ ದೀಪಾವಳಿ ಪಾಡ್ಯ ದಿವಸ ನಮ್ಮ ಮನೇಲಿ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀವಿ. ಹಾಗೆ ಈ ವರ್ಷವೂ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ್ವಿ. ಪಾಡ್ಯ ದಿವಸ ಬೆಳಗ್ಗೆ ಬೇಗ ಎದ್ದು ಸತ್ಯನಾರಾಯಣ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಬಾಳೆಕಂಬ ಮತ್ತು ನವಗ್ರಹ ಪೂಜೆಗೆ ಬೇಕಾಗಿರೋ ನವಧಾನ್ಯಗಳು, ಬಾಳೆಹಣ್ಣು, ಹೂವು, ಹೀಗೆ ಎಲ್ಲ ಸಾಮಾನುಗಳನ್ನು ರೆಡಿ ಮಾಡಿ ಇಟ್ಕೊಂಡ್ವಿ. ಮೊದಲಿಗೆ ಗಣಪತಿ ಪೂಜೆ, ಆಮೇಲೆ ಕುಲದೇವರ ಪ್ರಾರ್ಥನೆ, ಕುಲದೇವರ ಪೂಜೆ, ನವಗ್ರಹ ಪೂಜೆ, ಆಮೇಲೆ ನಮ್ಮನೇಲಿ ಸತ್ಯನಾರಾಯಣನ ಮೂರ್ತಿ ಇತ್ತು. ಅದಕ್ಕೆ ಆವತ್ತು ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿ ಸತ್ಯನಾರಾಯಣ ಪೂಜೆನ ಶುರು ಮಾಡಿದ್ವಿ. ಸತ್ಯನಾರಾಯಣನ ಪೂಜೆ ಅಂದಮೇಲೆ ಕಥೆ ಇದ್ದೇ ಇರುತ್ತೆ. ಹಾಗಾಗಿ ಐದು ಅಧ್ಯಾಯದ ಕಥೆನ ಭಕ್ತಿಯಿಂದ ಕೇಳಿದ್ವಿ. ಕಥೆ ಮುಗಿಯೋದ್ರಲ್ಲೇ ಸತ್ಯನಾರಾಯಣನ ಪ್ರಸಾದನ ರೆಡಿ ಮಾಡಿದರು. ಆಮೇಲೆ ಸತ್ಯನಾರಾಯಣನ ಪ್ರಸಾದಕ್ಕೆ ನೈವೇದ್ಯ ಮಾಡಿ ಮಂಗಳಾರತಿ ಮತ್ತು ಎಲ್ಲರೂ ಸೇರಿ ಆರತಿಯನ್ನು ಮಾಡಿದ್ವಿ. ಹೋದ ವರ್ಷ ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೆ ಶಾಂಭವಿ ಚಿಕ್ಕವಳಿದ್ಲು, ಹಾಗಾಗಿ ಏನೂ ತೊಂದರೆ ಕೊಟ್ಟಿರಲಿಲ್ಲ. ಪೂರ್ತಿ ಪೂಜೆ ಮುಗಿಯೋವರೆಗೂ ಶಾಂತವಾಗಿದ್ಲು. ಆದರೆ ಈ ವರ್ಷ ಸ್ವಲ್ಪ ತಿಳುವಳಿಕೆಗೆ ಬಂದಿತ್ತು. ಹಾಗಾಗಿ ಅವಳ ಅಜ್ಜ ಅಜ್ಜಿ ಬೇರೆ ಆ್ಯಕ್ಟಿವಿಟಿನಲ್ಲಿ ಅವಳನ್ನ ಬ್ಯುಸಿ ಮಾಡಿದರು. ಸತ್ಯನಾರಾಯಣನ ಪೂಜೆ ಚೆನ್ನಾಗಾಯಿತು. ದೀಪಾವಳಿ ಪಾಡ್ಯನ Bali padyami ಅಂತಲೂ ಕರೀತಾರೆ. ಇದಕ್ಕೊಂದು ಪೌರಾಣಿಕ ಹಿನ್ನೆಲೆ ಇದೆ. ಒಮ್ಮೆ ಅಸುರರ ರಾಜನಾದಂಥ ಬಲಿಚಕ್ರವರ್ತಿ ಶುಕ್ರಾಚಾರ್ಯರ ಸಲಹೆ ಮೇಲೆ ಯಜ್ಞವನ್ನು ಮಾಡ್ತಾ ಇರ್ತಾನೆ. ಆಗ ಮಹಾವಿಷ್ಣು ಪುಟ್ಟ ಬಾಲಕನ ವೇಷವನ್ನು ಧರಿಸಿ ಯಜ್ಞ ಮಾಡೋ ಸ್ಥಳಕ್ಕೆ ಬರ್ತಾನೆ. ಮಹಾವಿಷ್ಣುವಿನ ಈ ಅವತಾರವನ್ನು ವಾಮನಾವತಾರ ಅಂತ ಕರೀತಾರೆ. ಆಗ ಪುಟ್ಟ ಬಾಲಕ ಬಲಿಚಕ್ರವರ್ತಿಗೆ ತನಗೆ ಮೂರು ಪಾದದಷ್ಟು ಜಾಗವನ್ನು ಕೊಡಬೇಕು ಅಂತ ಕೇಳ್ತಾನೆ. ಆಗ ಬಲಿಚಕ್ರವರ್ತಿ ಒಪ್ಪಿ ಮೂರು ಪಾದದಷ್ಟು ಜಾಗವನ್ನು ಕೊಡಲು ಸಿದ್ಧನಾಗ್ತಾನೆ. ಇದಕ್ಕೆ ಶುಕ್ರಾಚಾರ್ಯರು ಬೇಡ ಅಂದ್ರೂ ಬಲಿಚಕ್ರವರ್ತಿ ಅವ್ರ ಮಾತನ್ನು ಕೇಳೋದಿಲ್ಲ. ಪುಟ್ಟ ಬಾಲಕನ ವೇಷದಲ್ಲಿದ್ದಂಥ ವಾಮನ ಬೃಹತ್ ಗಾತ್ರದ ದೇಹವನ್ನು ಸೃಷ್ಟಿಸಿ ತ್ರಿವಿಕ್ರಮನಾದ. ಮೊದಲನೇ ಪಾದವನ್ನು ಭೂಮಿ ಮೇಲೆ, ಎರಡನೇ ಪಾದವನ್ನು ಆಕಾಶದ ಮೇಲೆ ಇಟ್ಟ. ಇನ್ನು ಮೂರನೇ ಪಾದ ಇಡೋದೆಲ್ಲಿ ಅಂದಾಗ ಬಲಿಚಕ್ರವರ್ತಿ ಸ್ವತಃ ತನ್ನ ತಲೆಯನ್ನು ತೋರಿಸಿ ತಲೆ ಮೇಲೆ ಇಡು ಅಂತ ಹೇಳ್ತಾನೆ. ಭಗವಂತನ ಪಾದಸ್ಪರ್ಶದಿಂದ ಬಲಿಚಕ್ರವರ್ತಿ ಪಾತಾಳಕ್ಕೆ ಹೋಗ್ತಾನೆ. ಈ ದಿನ ಬಲಿ ಬಲಿಚಕ್ರವರ್ತಿಯನ್ನು ಪೂಜಿಸೋದ್ರಿಂದ ನಮ್ಮ ಕರ್ಮಗಳೆಲ್ಲ ಕಳೆಯತ್ತೆ ಅನ್ನೋ ನಂಬಿಕೆ. Bali padyami ವಿಶೇಷ ಏನಂದರೆ, ಅಹಂಕಾರವನ್ನು ಬಿಟ್ಟು ಧರ್ಮವನ್ನು ಸ್ಥಾಪಿಸಲು ಈ ಹಬ್ಬ ಒಂದು ಪಾಠವನ್ನು ಕಲಿಸುತ್ತೆ.
ಬಲಿಪಾಡ್ಯಮಿಯ ಇನ್ನೊಂದು ವಿಶೇಷ ಏನಂದರೆ, ಇವತ್ತು ಆಕಳಿನ ಸಗಣಿಯಿಂದ ಪಾಂಡವರನ್ನು ಮಾಡಿ ಇದಕ್ಕೆ ಹಳದಿ ಹೂವು, ಉತ್ತರಾಣಿ ಕಡ್ಡಿಯನ್ನು ಅಲಂಕಾರ ಮಾಡಿ ಪೂಜೆಯನ್ನು ಮಾಡೋದು. ಈ ಪೂಜೆಯ ಆಚರಣೆ ಮಹಾಭಾರತದ ಘಟನೆಯನ್ನು ನೆನಪು ಮಾಡುತ್ತೆ. ಅದೇನೆಂದರೆ, ವಿರಾಟರಾಜನ ಆಸ್ಥಾನದಲ್ಲಿ ಅಜ್ಞಾತವಾಸ ಕಳೆಯುತ್ತಿದ್ದ ಪಾಂಡವರು ವಿರಾಟರಾಜನ ಗೋವುಗಳನ್ನು ಕೌರವರಿಂದ ಬಿಡಿಸಿಕೊಂಡು ಬಂದಿರುವ ನೆನಪಿನಲ್ಲಿ ಮತ್ತೆ ಇದೇ ದಿನ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಮುಗಿಸಿ ಗೋವುಗಳೊಂದಿಗೆ ತಮ್ಮ ಊರು ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ಪ್ರತಿ ವರ್ಷ ದೀಪಾವಳಿ ಪಾಡ್ಯದಂದು ಪಾಂಡವರನ್ನು ಪೂಜೆ ಮಾಡೋದು ರೂಢಿ. ನಾವು ಪ್ರತಿ ವರ್ಷ ಈ ತರಹದ ಹಬ್ಬದ ಆಚರಣೆಗಳನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ಪುರಾಣಗಳ ಪರಿಚಯ ಆಗತ್ತೆ, ನಂಬಿಕೆ ಭಕ್ತಿ ಬರುತ್ತೆ. ಆಗ ಮಾತ್ರ ನಾವು ಮಾಡೋ ಪೂಜೆಗೆ ಒಂದು ಅರ್ಥ ಬರೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. Thank you.